ನಮ್ಮ ಸಮುದಾಯದ ಮುಖಂಡರು, ಮಲ್ಲೇಶ್ವರಂನ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂಥ ಪ್ರಕಾಶ್ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಇವತ್ತು ಸಹಸ್ರ ಸುಮಂಗಲಿ ಕೋಟಿ
ಮಾತೆಯರಲ್ಲಿ ವಿನಂತಿ, ದಯಮಾಡಿ.
ಕೋಟಿ ಲಲಿತ ಸಹಸ್ರನಾಮ ಅರ್ಚನೆಯನ್ನು ಹಮ್ಮಿಕೊಂಡಿದ್ದಾರೆ ಲೋಕ ಕಲ್ಯಾಣಕ್ಕೋಸ್ಕರ. ಇವತ್ತು ಮಲ್ಲೇಶ್ವರನ ಈ ಶಾಲಾ ಆವರಣದಲ್ಲಿ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾವು ಏನು ಅಂದ್ಕೊಂಡಿದ್ರೋ ಅದಕ್ಕಿಂತಲೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮಾತೆಯರು ಪಾಲ್ಗೊಂಡಿದ್ದಾರೆ. ಆ ಪಾರ್ವತಿಯನ್ನು ಪೂಜೆ ಮಾಡೋದ್ರ ಮುಖಾಂತರ ಪ್ರಕಾಶ್ ಅಯ್ಯಂಗಾರರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಡಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಮ್ಮ ಧರ್ಮ ಸಂಸ್ಕೃತಿ ನಶಿಸು ಹೋಗುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಸನಾತನ ಧರ್ಮವನ್ನು, ಹಿಂದೂ ಧರ್ಮವನ್ನು ನಾಶ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಕಾಶ್ ಅಯ್ಯಂಗಾರ್ ಅವರು ತಮ್ಮ ಜನ್ಮದ ನಿಮಿತ್ತ, ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಸನಾತನ ಧರ್ಮವನ್ನು ಉಳಿಸೋಕ್ಕೋಸ್ಕರ ಸಹಸ್ರಾರು ಮಹಿಳೆಯರನ್ನ ಕರೆದು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮ ಲೋಕ ಕಲ್ಯಾಣಕ್ಕೋಸ್ಕರ ಮಾಡಿದ್ದಾರೆ. ಹಾಗಾಗಿ ಅವರಿಗೆ, ಅವರ ಕುಟುಂಬದವರಿಗೆ ಆಯುಸ್ಸು, ಆರೋಗ್ಯ ಭಾಗ್ಯ ಕೊಡಲಿ ಅಂತಕ್ಕಂಥ ಹರಸ್ತಾ ಅವರು ಇನ್ನೂ ಹೆಚ್ಚಿನ ಕೀರ್ತಿ ಹರಸ್ಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ.
ನಮ್ಮ ಮಲ್ಲೇಶ್ವರಂ ಬ್ರಾಹ್ಮಣ ಸಭೆಯಿಂದ ನಮ್ಮ ಅಧ್ಯಕ್ಷರಾದ ಪ್ರಕಾಶ್ ಎಸ್ ಅಯ್ಯಂಗಾರ್ ಅವರು ಪ್ರತಿ ವರ್ಷವೂ ಸಹಿತ ಒಂದು ವಿಭಿನ್ನವಾದ ರೀತಿಯಲ್ಲಿ ಧರ್ಮ, ನಮ್ಮ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಈ ವರ್ಷ ಲೋಕ ಕಲ್ಯಾಣಾರ್ಥವಾಗಿ ದೇಶದಲ್ಲಿ ಇರ್ತಕ್ಕಂಥ ಭೀತಿ, ದ್ವೇಷ, ದುಮ್ಮಾನಗಳು ದೂರವಾಗಲಿ ಅಂತೇಳಿ ತಾಯಿ ಲಲಿತಾ ಪರಮೇಶ್ವರಿ ಆರಾಧನೆ ಮಾಡಬೇಕು. ಆ ಕೋಟಿ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಆ ಫಲದಿಂದ ದೇಶ ಸುಭಿಕ್ಷವಾಗಿರಬೇಕು ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ಇವತ್ತು 1200 ಮಾತೆಯರಿಂದ ಏಕಕಾಲದಲ್ಲಿ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ, ಅಂದರೆ ಒಬ್ಬ ಮಹಿಳೆಯರು, ಒಬ್ಬ ಮಾತೆಯರು 10 ಸಲ ಅರ್ಚನೆ ಮಾಡೋದ್ರಿಂದ 1200 ಜನ, 1 ಕೋಟಿಗೂ ಅಧಿಕ ಅಷ್ಟು ಸಂಖ್ಯೆ ಆಗತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕೋಟಿ ಕುಂಕುಮಾರ್ಚನೆ ಮತ್ತು ಬಂದಿರತಕ್ಕಂಥ ಮಾತೆಯರೆಲ್ಲರಿಗೂ ಕೂಡ ಲಲಿತಾದೇವಿ ಸ್ವರೂಪಿಣಿಯಾಗಿರ್ತಾರೆ. ಅವರಿಗೂ ಕೂಡ ಮಂಗಳ ದ್ರವ್ಯಾದಿ ಇತ್ಯಾದಿಗಳನ್ನು ಕೊಟ್ಟು ಸುಮಂಗಲಿ ಪೂಜೆಯನ್ನು ಕೂಡ ಇವತ್ತು ಲೋಕ ಕಲ್ಯಾಣಕ್ಕಾಗಿ ಹಮ್ಮಿಕೊಂಡಿದ್ದೇವೆ. ಅವರಿಗೆ ಈ ಪೂಜೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಕಲ ಸಾಮಗ್ರಿಗಳನ್ನು ಸಹಿತ ನಮ್ಮ ಸಂಘದ ವತಿಯಿಂದ ಅಧ್ಯಕ್ಷರ ನೇತೃತ್ವದಲ್ಲಿ ಒದಗಿಸಿ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಧನ್ಯವಾದಗಳು.
ಇಲ್ಲಿ ಬ್ರಾಹ್ಮಣ ಸಭಾ ವತಿಯಿಂದ ಇವತ್ತು ಇದು ಸಹಸ್ರ ಇವಾಗ ಸುಮಂಗಲಿ ಪೂಜೆಯನ್ನು ಇದಕ್ಕೆ ಆಯೋಜಿಸಲಾಗಿದೆ.
ಇವಾಗ ಸುಮಾರು 1,250 ಜನ ಮಹಿಳೆಯರು ಬಂದಿದ್ದಾರೆ. ಅವ್ರಿಗೆ ಎಲ್ಲ ತಿಂಡಿ ಊಟ ವ್ಯವಸ್ಥೆ ಮಾಡಿ ಎಲ್ಲ ಪೂಜಾ ಸಾಮಗ್ರಿಗಳು ಬಂದು ಈಗ ಮಲ್ಲೇಶ್ವರಂ ಇವಾಗ ಬ್ರಾಹ್ಮಣ ಸಭಾ ಕೊಟ್ಟಿದೆ. ಈಗ ಪ್ರಕಾಶ್ ಅಯ್ಯಂಗಾರ್ ಅವರು ಲೈಕ್ ಈ ಕಾರ್ಯಕ್ರಮನ ಇದು ಆ್ಯಕ್ಚುಲಿ ಮುತುವರ್ಜಿ ವಹಿಸಿ ಸಾಕಷ್ಟು ಚೆನ್ನಾಗಿ ಲೈಕ್ ಆಯೋಜಿಸಿದ್ದಾರೆ. ಅವ್ರ ಟೀಮ್ ಕಂಪ್ಲೀಟಾಗಿ ಆಯೋಜಿಸಿದೆ. ಇದು ಎಲ್ಲ ವ್ಯವಸ್ಥೆಗಳು ಆಗಿದೆ. ಒಂದು ಆ್ಯಂಬುಲೆನ್ಸ್ ಇರ್ಬೋದು, ಒಂದು ನರ್ಸ್ ಇರ್ಬೋದು, ಅಥವಾ ಇಲ್ಲಿ ಅವ್ರಿಗೆ ಏನೇನು ವ್ಯವಸ್ಥೆಗಳು ಬೇಕು, ಒಂದು ಇವಾಗ ಒಂದು ಶುದ್ಧವಾದ ಶೌಚಾಲಯ ಇರ್ಬೋದು. ಈಗ ಪ್ರತಿಯೊಂದು ಬೇಸಿಕ್ ಕಮ್ಯುನಿಟೀಸ್ನ ಇಟ್ಕೊಂಡು ಈಗ ಚೆನ್ನಾಗಿ ಆಯೋಜಿಸಿದ್ದಾರೆ ಈ ಕಾರ್ಯಕ್ರಮ. ಸೊ ಈ ಬ್ರಾಹ್ಮಣ
ಈ ಪೂಜೆ ಯಾವ ಇದಕ್ಕೋಸ್ಕರ ಆರ್ಗನೈಸ್ ಮಾಡಿದ್ದಾರೆ?
ಲೈಕ್ ಇದು ಆ್ಯಕ್ಚುಲಿ ಲೋಕ ಕಲ್ಯಾಣಕ್ಕೆ ಅಂತ ಇವಾಗ ಆ್ಯಕ್ಚುಲಿ ಮಾಡಿರೋ ಪೂಜೆ ಇದು. ಸೊ ಇವಾಗ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳೋ ಆ ಥರ, ಸೊ ಎಲ್ರಿಗೂ ನಮ್ಮಲ್ಲಿರೋರ್ಗೆ ಎಲ್ರಿಗೂ ಇದು ಒಳ್ಳೇದಾಗ್ಲಿ ಅಂತ ಇವಾಗ ಮಾಡ್ತಿರೋ ಕಾರ್ಯಕ್ರಮ ಇದು.
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ?
1200ಕ್ಕಿಂತ ಜಾಸ್ತಿ ಬಂದಿದ್ದಾರೆ.